ಕೃಷ್ಣಾ ಮೇಲ್ದಂಡೆ ಯೋಜನೆಯ ವಿಚಾರದಲ್ಲಿ ಆಲಮಟ್ಟಿ ಹಿನ್ನೀರು ಸಂಗ್ರಹ ಮಾಡಿದಾಗ ನೀರು ನಿಲ್ಲುತ್ತದೆಯೋ ಅದನ್ನು ಪಡೆದುಕೊಳ್ಳಬೇಕಾಗುತ್ತದೆ ಎಂದು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹಿನ್ನೀರು ಪಡೆಯುವಾಗ ಕೆಲ ಜನರ ಜಮೀನು ಸ್ವಾಧೀನಪಡಿಸಿಕೊಳ್ಳಬೇಕಾಗಿದೆ. ಇದಕ್ಕೆ ಸಿಎಂ ರೈತರಿಗೆ ಮನವಿ ಮಾಡಿದ್ದಾರೆ. ಅದಕ್ಕೆ ರೈತರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ತಿಳಿಸಿದರು. ವರದಿ ರಫೀಕ ಮುಲ್ಲಾ, ಸನಾ ಸುದ್ದಿ ವಾಹಿನಿ, ಬೆಳಗಾವಿ.
ಜನ ಈ ಕೃಷ್ಣಾ ಬೆಲ್ಟದವ್ರಿಗೆ.
ನೋಡ್ರಿ, ಕೃಷ್ಣಾ ಮೇಲ್ದಂಡೆ ವಿಚಾರದೊಳಗೆ ಆಲ್ಮಟ್ಟಿ ಹಿನ್ನೀರನ್ನ ಏನ್ ನಾವು ಸಂಗ್ರಹ ಮಾಡ್ತೀವಿ, ಆಲ್ಮಟ್ಟಿ ನೀರನ್ನ ಸಂಗ್ರಹ ಮಾಡಿದಾಗ ಹಿನ್ನೀರೇನು ನಿಲ್ತದ, ಅದಕ್ಕೆ ಭೂಮಿಯನ್ನ ನಾವು ಪಡೆದುಕೊಳ್ಬೇಕಾಗ್ತದೆ. ಆ ಪಡೆದುಕೊಳ್ಳುವಂಥ ಸಂದರ್ಭದೊಳಗೆ ಸಹಜವಾಗಿ ಕಾಂಪೆನ್ಸೇಷನ್ ಬಗ್ಗೆ ಈಗಾಗಲೇ ಬಹಳಷ್ಟು ದಿವಸದಿಂದ ಚರ್ಚೆ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ದೃಢ ಸಂಕಲ್ಪವನ್ನು ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಟೂ ಫೈವ್ ಮಾಡುವಂಥದ್ದನ್ನು ಆ ರೈತರ ಮಧ್ಯ ತಮ್ಮ ಸಂಕಲ್ಪ ಹೇಳೋದರ ಜೊತೆಗೆ ಸರ್ಕಾರದ ನಿರ್ಣಯವನ್ನು ಘೋಷಣೆ ಮಾಡೋದರ ಜೊತೆಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಕನ್ಸೆಂಟ್ ಅವಾರ್ಡ್ಗಳ ಮೂಲಕ ಮಾಡಬೇಕು, ಅದಕ್ಕೆ ರೈತರು ಮುಂದೆ ಬರಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿದ್ದಾರೆ. ಅತ್ಯಂತ ಉತ್ತಮವಾದ ಸ್ಪಂದನೆ ರೈತ ಮುಖಂಡರಿಂದನೂ ದೊರೆತಿದೆ. ಈ ಒಂದು ಕಾರ್ಯ, ಅಪ್ಪರ್ ಕೃಷ್ಣ ಕಾರ್ಯ, ಕೃಷ್ಣಾ ಮೇಲ್ದಂಡೆ ಕಾರ್ಯ ಸುಗಮವಾಗಿ ಸಾಗುವಂತೆ ಒಂದು ವಿಶೇಷ ನಿರ್ಣಯ, ಚರ್ಚೆ, ಸ್ಪಂದನೆ ನಿನ್ನೆ ಆಗಿದೆ.
ಸರಿ ಸರಿ, ಕೇಂದ್ರ ಸರ್ಕಾರ ಪಾಲುದಾರಿಕೆನೂ ಇದೆ, ಅದು ಹಣ ಬಿಡುಗಡೆ ಮಾಡಬೇಕು, ಕೇಂದ್ರ ಸರ್ಕಾರ ಸ್ಪಂದಿಸ್ತದೆ ಅಂತ.
ಅದನ್ನ ನಂತರ ನೋಡ್ತೀವಿ. ಮೊದಲಕ್ಕೆ ಈಗ ನಮ್ಮ ರೈತರಿಗೆ ನಾವೇನು ಭರವಸೆ ಕೊಟ್ಟೇವೆ ಹಾಗೆ ಮುಂದುವರಿತೀವಿ.